ವೀಕ್ಷಕರೇ ನಮಸ್ಕಾರ. ನಾನು ಅಶ್ವಿನಿ ಕೆ ಚಕ್ರಸಾಲಿ, ನಾರಾಯಣ ನೇತ್ರಾಲಯದಲ್ಲಿ ಆಹಾರ ತಜ್ಞಳಾಗಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ಈಗಿನ ಜನ್ರೇಷನಲ್ಲಿ ನಾವು ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂತ ಹೇಳಿ ತುಂಬ ಡಿಫ್ರೆಂಟ್ ಮೆಥಡ್ಸ್ನ ಫಾಲೋ ಮಾಡ್ತೀವಿ. ಒಂದು ಒಂದು ಸತಿ ಊಟ ಮಾಡೋದು, ಅಥವಾ ಬರೀ ಹಣ್ಣನ್ನೇ ತೊಗೊಳೋದು, ಅಥವಾ ನೀರೇ ಕುಡಿಯೋದು, ಅಥವಾ ಒಂದು ಊಟನ ಕಂಪ್ಲೀಟಾಗಿ ಬಿಟ್ಟೇ ಬಿಡೋದು, ಅಥವಾ ದಿನಕ್ಕೆ ಒಂದೇ ಊಟ ಮಾಡೋದು, ಅಥವಾ ಎರಡು ಟೈಮ್ ಊಟ ಮಾಡೋದು. ಈ ಥರ ಮಿತ್, ಸತ್ಯ ಮತ್ತು ಇದರಲ್ಲಿ ಯಾವುದು ಸರಿಯಾಗಿ ಪಾಲಿಸಬೇಕು ಅನ್ನೋದು ಕೂಡ ನಮಗೆ ಗೊತ್ತಿರಲ್ಲ. ಕೆಲವೊಬ್ಬರು ಯೂಟ್ಯೂಬ್ ನೋಡಿ ಫಾಲೋ ಮಾಡ್ತಾ ಇರ್ತೀವಿ, ಅಥವಾ ಬೇರೆ ಯಾರೋ ಹೇಳೋದನ್ನು ನೋಡಿ ಫಾಲೋ ಮಾಡ್ತಾ ಇದ್ದೀವಿ. ಇವತ್ತು ಒಂದು ಮಿತ್ ಮತ್ತು ಫ್ಯಾಕ್ಟ್ ಬಗ್ಗೆ ಮಾತಾಡೋಣ. ನಾವು ಊಟ ಸ್ಕಿಪ್ ಮಾಡೋದ್ರಿಂದ ನಾವು ವೆಯ್ಟ್ ಲಾಸ್ ಆಗ್ತೀವ, ಇದು ಸರಿಯೋ ಅಥವಾ ತಪ್ಪೋ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ವೀಕ್ಷಕರೇ, ಬನ್ನಿ. ಓಕೆ, ಸ್ಕಿಪ್ಪಿಂಗ್ ಮೀಲ್ಸ್, ನಾವು ಊಟ ಬಿಡೋದ್ರಿಂದ ನಾವು ವೆಯ್ಟ್ ಲಾಸ್ ಆಗ್ತೀವ, ದೇಹದಲ್ಲಿ ಏನಾಗುತ್ತೆ ಅನ್ನೋದು ಒಂದ್ಸತಿ ತಿಳ್ಕೊಳ್ಳೋಣ. ನಾವು ಯಾವಾಗ ಊಟ ಬಿಡ್ತೀವಿ, ಯಾವಾಗ ನಾವು ಆಹಾರ ಸರಿಯಾದ ಪ್ರಮಾಣದಲ್ಲಿ ಸೇವಿಸಲ್ಲ, ಆವಾಗ ಏನಾಗುತ್ತೆ, ದೇಹದಲ್ಲಿ ನಮ್ಮ ಎಲ್ಲ ಸೆಲ್ಸಿಗೂ ಎನರ್ಜಿ ಸರ್ಕ್ಯುಲೇಷನ್ ಆಗ್ತಾ ಇರಲ್ಲ. ಯಾವಾಗ ಎನರ್ಜಿ ಸರಿಯಾದ ಪ್ರಮಾಣದಲ್ಲಿ ಸರ್ಕ್ಯುಲೇಷನ್ ಅಥವಾ ಸರಿಯಾದ ಪ್ರಮಾಣದಲ್ಲಿ ಸೆಲ್ಸಿಗೆ ಸಿಗ್ತಾ ಇರಲ್ಲ, ನಿಮ್ಮ ಸೆಲ್ಸ್ ಚೆನ್ನಾಗಿ ವರ್ಕ್ ಮಾಡಲ್ಲ. ಇದನ್ನು ನಾವು ಕಂಪ್ಲೀಟ್ ನಿಮ್ಮ ಓವರಾಲ್ ಬಾಡಿಗೆ ಇದು ಇಂಪ್ಯಾಕ್ಟ್ ಆಗ್ತಾ ಹೋಗುತ್ತೆ. ನಾವು ಯಾವಾಗ ಆಹಾರ ಸೇವಿಸಲ್ಲ, ನಮ್ಮ ದೇಹದ ಸಮತೋಲನವನ್ನು ಕಳ್ಕೊಡುತ್ತೆ. ಇದರಿಂದ ಡಿಫ್ರೆಂಟ್ ನಮಗೆ ಡಿಫ್ರೆಂಟ್ ಪ್ಯಾರಾಮೀಟರ್ಸ್ ಮೇಲೆ ಎಫೆಕ್ಟ್ ಆಗ್ತಾ ಹೋಗುತ್ತೆ. ಮೊದಲನೇದಾಗಿ ನಿಮಗೆ ಆಂಗ್ಸೈಟಿ ಲೆವೆಲ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾವಾಗ ನಾವು ಊಟ ಸರಿಯಾದ ಪ್ರಮಾಣದಲ್ಲಿ ತಗೊಳ್ತಾ ಇರಲ್ಲ, ಆವಾಗ ಸಿಟ್ಟು, ಕೋಪ ಅಥವಾ ಡಿಪ್ರೆಷನ್ ಅಂತಹ ಮೂಡ್ ಸ್ವಿಂಗ್ಸ್ ಅಂತಹ ಡಿಫ್ರೆಂಟ್ ಆಫ್ ಆಂಗ್ಸೈಟಿ ಪ್ರಾಬ್ಲಮ್ಸ್ ಶುರು ಆಗ್ತಾ ಹೋಗುತ್ತೆ. ಯಾವಾಗ ನಮ್ಮ ನಾವು ಊಟ ಮಾಡಲ್ಲ, ಆವಾಗ ಏನಾಗುತ್ತೆ, ನಮ್ಮ ರಕ್ತದಲ್ಲಿ ಗ್ಲೂಕೋಸ್ನ ಅಂಶ ಕಡಿಮೆ ಆಗ್ತಾ ಬರುತ್ತೆ. ಈ ಗ್ಲೂಕೋಸ್ನ ಅಂಶ ಕಮ್ಮಿ ಆಗ್ತಾ ಬಂದ ಹಾಗೆ ನಮ್ಮ ದೇಹದಲ್ಲಿ ಸ್ಟ್ರೆಸ್ ಹಾರ್ಮೋನ್ ರಿಲೀಸ್ ಆಗುತ್ತೆ. ಅದನ್ನು ನಾವು ಕಾರ್ಟಿಸೋಲ್ ಹಾರ್ಮೋನ್ ಅಂತ ಹೇಳ್ತೀವಿ. ಯಾವಾಗ ಈ ಹಾರ್ಮೋನ್ ಪ್ರ ಪ್ರೊಡ್ಯೂಸ್ ಆಗುತ್ತೆ, ನಮ್ಮ ದೇಹದ ರಕ್ತನಾಳದಲ್ಲಿ ಸಕ್ಕರೆ ಅಂಶನ ನಿಯಂತ್ರಣ ಇಟ್ಕೊಳ್ಳೋಕ್ಕೆ ಇದು ಟ್ರೈ ಮಾಡ್ತಾ ಹೋಗುತ್ತೆ. ಆವಾಗ ನಮ್ಮ ದೇಹದಲ್ಲಿ ಒಂದು ಸ್ಟ್ರೆಸ್ ಕ್ರಿಯೇಟ್ ಆಗುತ್ತೆ. ಆ ಸ್ಟ್ರೆಸ್ಸಿಂದ ನಿಮಗೆ ಡಿಪ್ರೆಷನ್ ಕೂಡ ಆಗಬಹುದು, ಮೂಡ್ ಸ್ವಿಂಗ್ಸ್ ಕೂಡ ಆಗಬಹುದು, ಕೆಲವೊಬ್ಬರಿಗೆ ಸ್ವೀಟ್ ಕ್ರೇವಿಂಗ್ಸ್ ಥರನೂ ಆಗಬಹುದು. ಈ ನೀವು ಲಿಮಿಟೆಡ್ಗಿಂತ ಜಾಸ್ತಿ ಆಹಾರದ ಕನ್ಸಂಪ್ಷನ್ ಕೂಡ ನೀವು ಮಾಡಬಹುದು. ಯಾಕಂದರೆ ಮೆಂಟಲಿ ಸ್ಟ್ರೆಸ್ ಆದಾಗ ನಾವು ಅಗತ್ಯ ಮೀರಿ ಆಹಾರನ ಕೂಡ ನಾವು ತಗೊಳ್ತಾ ಹೋಗ್ತೀವಿ. ಹಾಗಾಗಿ ನೀವು ಊಟ ಬಿಟ್ಟಾಗ ಆಂಗ್ಸೈಟಿ ಲೆವೆಲ್ಸ್ ತುಂಬ ಜಾಸ್ತಿ ಇರುತ್ತೆ. ಎರಡನೇದಾಗಿ ಲೋ ಎನರ್ಜಿ. ಲೋ ಎನರ್ಜಿ ನಮ್ಮ ಯಾವಾಗ ನಾವು ಆಹಾರನ ಸರಿಯಾದ ಪ್ರಮಾಣದಲ್ಲಿ ಸೇವಿಸ್ತಿರಲ್ಲ, ದೇಹದಲ್ಲಿ ಲೋ ಎನರ್ಜಿ ಆಗ್ತಾ ಹೋಗುತ್ತೆ. ಎಕ್ಸ್ಪೆಷಲಿ ಇದು ಆರ್ಗನ್ ಮೇಲೂ ಕೂಡ ಎಫೆಕ್ಟ್ ಆಗ್ತಾ ಬರುತ್ತೆ. ನಮ್ಮ ಆರ್ಗನ್ ಎಕ್ಸ್ಪೆಷಲಿ ಮೆ ಬ್ರೈನ್ ಫಂಕ್ಷನ್ ಆಗಿರಬಹುದು, ಕಿಡ್ನಿ ಫಂಕ್ಷನ್ ಆಗಿರ್ಬೋದು, ಅಥವಾ ಲಿವರ್ ಫಂಕ್ಷನ್ ಅದು ಇದು ಎಫೆಕ್ಟ್ ಆಗ್ತಾ ಹೋಗುತ್ತೆ.
ನಾವು ಯಾವುದೇ ಫಾರ್ ಎಕ್ಸಾಂಪಲ್ ನಾವು ಯಾವಾಗ ಓದ್ತಾ ಇದ್ದೀವಿ ಅಂದ್ಕೊಂಡಾಗ ನಮ್ಮ ಮೆದುಳಿಗೆ ಒಂದು ನಿಮಿಷಕ್ಕೆ ಹದಿನಾರು ಕ್ಯಾಲರೀಸ್ ಅಷ್ಟು ಎನರ್ಜಿ ಬೇಕಾಗತ್ತೆ. ನೀವು ಯಾವಾಗ ಆಹಾರ ಸೇವನೆ ಮಾಡಲ್ಲ, ಮೆದುಳಿಗೂ ಕೂಡ ಎನರ್ಜಿ ಕಮ್ಮಿ ಆಗ್ತಾ ಬರುತ್ತೆ, ನಮ್ಮ ದೇಹದಲ್ಲಿ ವರ್ಕಿಂಗ್ ಫಂಕ್ಷನ್ ಕೂಡ ಕಮ್ಮಿ ಆಗ್ತಾ ಬರುತ್ತೆ. ಹಾಗಾಗಿ ನೀವು ಯಾವಾಗ ಆಹಾರ ಸೇವನೆ ಸರಿಯಾದ ಪ್ರಮಾಣದಲ್ಲಿ ಮಾಡಲ್ವೋ ಆವಾಗ ದೇಹದ ಮೆಟಬಾಲಿಸಮ್ ಮತ್ತು ದೇಹದ ಫಂಕ್ಷನ್ ಕೂಡ ಕಮ್ಮಿ ಆಗ್ತಾ ಬರ್ತಾ ಹೋಗುತ್ತೆ. ಹಾಗಾಗಿ ಸರಿಯಾದ ಪ್ರಮಾಣದ ಆಹಾರ ಸೇವನೆ ಕೂಡ ಇಂಪಾರ್ಟೆನ್ಸ್ ಆಗತ್ತೆ. ಮೂರನೇದಾಗಿ ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ. ನಾವು ಯಾವಾಗ ಆಹಾರ ಸರಿಯಾದ ಪ್ರಮಾಣದಲ್ಲಿ ಸೇವಿಸ್ತಾ ಇರಲ್ವೋ ಆವಾಗ ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ ಆಗ್ತಾ ಇರುತ್ತೆ. ಕೆಲವೊಬ್ಬರು ಎಲ್ಲ ಊಟನೂ ಬಿಟ್ಟು ಬರೀ ಫ್ರೂಟ್ಸ್ ಅಷ್ಟೇ ತಿನ್ನೋದು, ಅಥವಾ ಕೆಲವೊಬ್ಬರು ಬರೀ ನೀರೇ ಕುಡಿತಾ ಇರ್ತಾರೆ, ವಾಟರ್ ಡಯಟ್ ಅಂತ ಮಾಡ್ತಾ ಇರ್ತೀವಿ ಅಥವಾ ಓಟ್ಸ್ ಡಯಟ್ ಅಂತ ಮಾಡ್ತಾ ಇರ್ತಾರೆ. ಇದು ಕೂಡ ತಪ್ಪು. ಯಾಕೆ ಅಂತಂದರೆ ಒಂದು ಆಹಾರದಲ್ಲಿ ನಿಮಗೆ ನಿಮಗೆ ದೇ ದೇಹಕ್ಕೆ ಬೇಕಾದ ಅಗತ್ಯವಾದ ಪೋಷಕಾಂಶ ದೇಹದ ಒಳಗೆ ಹೋಗ್ತಾ ಇರಲ್ಲ. ಯಾವಾಗ ಅಗತ್ಯವಾದ ಪೋಷಕಾಂಶ ಹೋಗಲ್ಲ, ನಿಮ್ಮ ಫಂಕ್ಷನಿಂಗ್ ಈವನ್ ಹಾರ್ಮೋನ್ ಫಂಕ್ಷನ್ ಕೂಡ ಡಿಪ್ರೈವ್ ಮಾಡ್ತಾ ಹೋಗುತ್ತೆ. ನಿಮ್ಮ ದೇಹದಲ್ಲಿ ಸಲೆ ಸರಿಯಾಗಿ ಸೆಲ್ಸ್ ಮಲ್ಟಿಪ್ಲಿಕೇಶನ್ ಆಗಲ್ಲ, ಅಥವಾ ಇದರಿಂದ ಡೆಫಿಷಿಯನ್ಸಿ ಸ್ಟಾರ್ಟ್ ಆಗುತ್ತೆ. For example iron deficiency, vitamin D deficiency, vitamin B twelve deficiency, micronutrition, selenium deficiency, ಅಥವಾ ತುಂಬ ಹೇರ್ ಫಾಲ್ ಆಗೋದು, ಈ ಥರ ತುಂಬ ನಿಮ್ಮ ದೇಹಕ್ಕೆ ಅಡ್ಡ ಪರಿಣಾಮವನ್ನು ಬೀರ್ತಾ ಹೋಗುತ್ತೆ. ನಾಲ್ಕನೇದಾಗಿ ನಿಮಗೆ ಯಾವಾಗ ಊಟ ಬಿಡ್ತಿರೋ ಸ್ವೀಟ್ ಕ್ರೇವಿಂಗ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇದನ್ನು ನಾವು ಸ್ವೀಟ್ ಕ್ರೇವಿಂಗ್ಸ್ ಅಥವಾ ಕ್ರೇವಿಂಗ್ ಆಫ್ ಅ ಫುಡ್ ಅಂತಲೂ ನಾವು ಕರಿತೀವಿ. ಯಾಕೆ ಈ ಕ್ರೇವಿಂಗ್ ಬರುತ್ತೆ ಅಂತಂದರೆ, ನೀವು ಯಾವಾಗ ತುಂಬ ಟೈಮ್ ನೀವು ಆಹಾರನ ಸೇವನೆ ಮಾಡಿರಲ್ವೋ ಆವಾಗ ದೇಹದಲ್ಲಿ ರಕ್ತನಾಳದಲ್ಲಿ ಶುಗರ್ನ ಕುಸಿತ ಆಗ್ತಾ ಬಂದ ಹಾಗೆ ದೇಹ ಏನಾಗುತ್ತೆ, ಇನ್ಸ್ಟಂಟ್ ಎನರ್ಜಿ ಮೇಲೆ ಫೋಕಸ್ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಮೆದುಳು ಹೇಳುತ್ತೆ, ಸೊ ನಾವು ಇನ್ಸ್ಟೆಂಟ್ ಆಫ್ ಎನರ್ಜಿ ಫುಡ್ನ ಫೋಕಸ್ ಮಾಡೋದ್ರಿಂದ ಯಥೇಚ್ಛವಾಗಿ ನಿಮಗೆ ಕ್ರೇವ್ ಆಗೋದು ಶುಗರಿ ಅಂಶ ಇರುವಂಥ ಆಹಾರ ಮತ್ತು ರಿಫೈನ್ಡ್ ಕಾರ್ಬೋಹೈಡ್ರೇಟ್ಸ್ ಇರುವಂಥ ಆಹಾರ ಕ್ರೇವ್ ಆಗುತ್ತೆ. ಈಗ ನಾವು ಸಡನ್ನಾಗಿ ರಿಫೈನ್ಡ್ ಶುಗರ್ಸ್, ನಾವು ತುಂಬ ಹೊತ್ತು ಉಪವಾಸ ಇದ್ದಾಗ ನಮಗೆ ಸಡನ್ನಾಗಿ ಕ್ರೇವ್ ಅದು ಐಸ್ ಕ್ರೀಮ್ ತಿನ್ನಬೇಕು, ಸ್ವೀಟ್ ತಿನ್ನಬೇಕು, ಚಿಪ್ಸ್ ತಿನ್ನಬೇಕು ಅಥವಾ ಫಾಸ್ಟ್ ಫುಡ್ ತಿನ್ನಬೇಕು ಅಂತ ಅನಿಸುತ್ತೆ. ಬಟ್ ಯಾವತ್ತೂ ನಿಮಗೆ ಕ್ರೇವಿಂಗ್ಸು ನಾನು ಹಣ್ಣು ತಿನ್ನಬೇಕು ಅಥವಾ ವೆಜಿಟೇಬಲ್ ತಿನ್ನಬೇಕು ಅಂತ ಯಾವುದೇ ಥರ ಕ್ರೇವಿಂಗ್ ಆಗಲ್ಲ. ಯಾಕೆ ಅಂದರೆ ಇದು ನಿಮ್ಮ ಹಾರ್ಮೋನ್ ಕ್ರೋಟಿ ಕಾರ್ಟಿಸೋಲ್ ಹಾರ್ಮೋನಿಂದ ಈ ದೇಹದಲ್ಲಿ ಇಂಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ. ನೀವು ಕ್ರೇವ್ ಮಾಡಿದಾಗ ಜಾಸ್ತಿ ಕ್ಯಾಲೋರಿ ಆಫ್ ಅ ಫುಡ್ಸ್ನ ನೀವು ಸೇವಿಸ್ತಾ ಹೋಗ್ತೀರಾ. ಇದು ನೀವು ತೂಕ ಲಾ ಅಂದರೆ ನೀವು ತೂಕ ಕಮ್ಮಿ ಮಾಡೋದು ಬದಲು ಇದು ತೂಕ ಜಾಸ್ತಿ ಮಾಡ್ತಾ ಹೋಗುತ್ತೆ. ಯಾಕಂದರೆ ನಿಮ್ಮ ದೇಹದಲ್ಲಿ ಕ್ಯಾಲೋರೀಸ್ ಜಾಸ್ತಿ ಆಗುತ್ತೆ, ನ್ಯೂಟ್ರಿಷನ್ ಡೆಫಿಷಿಯನ್ಸಿ ಆಗ್ತಾ ಹೋಗುತ್ತೆ. ನಾವು ಐದನೇದಾಗಿ ಯಾವಾಗ ನಾವು ಆಹಾರನ ಸರಿಯಾದ ಪ್ರಮಾಣದಲ್ಲಿ ಸೇವಿಸ್ತಿರಲ್ಲ ಆವಾಗ ಡೈಜೆಷನ್ ಪ್ರಾಬ್ಲಮ್ ಕೂಡ ಆಗುತ್ತೆ. ಯಾಕೆ ಈ ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ ಅಂತಂದರೆ, ನಾವು ಪ್ರ ಸರಿಯಾಗಿ ಪ್ರಮಾಣದಲ್ಲಿ ಆಹಾರ ಕೊಡ್ತಾ ಹೋದಾಗ ನಮ್ಮ ಹೊಟ್ಟೆಯೊಳಗೆ ಗುಡ್ ಬ್ಯಾಕ್ಟೀರಿಯಾ ಅಂತ ಹೇಳ್ತೀವಿ, ಇದನ್ನು ಪ್ರೋಬಯೋಟಿಕ್ ಅಂತ ಹೇಳ್ತೀವಿ. ಈ ಪ್ರೋಬಯೋಟಿಕ್ನ ಗುಡ್ ಬ್ಯಾಕ್ಟೀರಿಯಾ ಇಮ್ಯುನಿ ಸಿಸ್ಟಮ್ ಕೂಡ ಹೆಲ್ಪ್ ಆಗುತ್ತೆ. ನೀವು ತುಂಬ ಕಾಲ ಇದನ್ನು ನೀವು ಆಹಾರ ತಗೊಂಡೇ ಇದ್ದಾಗ ದೇಹದಲ್ಲಿ ಆ್ಯಸಿಡ್ ಜಾಸ್ತಿ ಆದಾಗ ಈ ಪ್ರೋಬಯೋಟಿಕ್ ಕೂಡ ಡೆಸ್ಟ್ರಾಯ್ ಆಗ್ತಾ ಹೋಗುತ್ತೆ. ನೀವು ನೆಕ್ಸ್ಟ್ ಊಟ ಮಾಡಿದಾಗ ಈ ಪ್ರೋಬಯೋಟಿಕ್ ಇಲ್ಲದೇ ಇರೋ ಕಾರಣ ನಿಮಗೆ ಇಂಡೈಜೆಷನ್, ಬ್ಲೋಟಿಂಗ್ ಅಥವಾ ಡೈಜೆಷನ್ ಪ್ರಾಬ್ಲಮ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ವೀಕ್ಷಕರೇ, ಇವತ್ತು ನಾವು ನೋಡಿದ್ವಲ್ಲ, ಈ ನಾವು ಊಟ ಸ್ಕಿಪ್ ಮಾಡೋದ್ರಿಂದ ಎಷ್ಟೆಲ್ಲ ಅಡ್ಡ ಪರಿಣಾಮ ನಮ್ಮ ದೇಹದೊಳಗೆ ಆಗುತ್ತೆ ಅಂತ. ಇದರಿಂದ ವೆಯ್ಟ್ ಲಾಸ್ ಆಗಲ್ಲ ನಮಗೆ, ಇನ್ಸ್ಟೆಡ್ ಆಫ್ ನಮ್ಮ ದೇಹಕ್ಕೆ ತುಂಬ ಅಡ್ಡ ಪರಿಣಾಮ ಉಂಟಾಗತ್ತೆ. ವೀಕ್ಷಕರೇ, ಇಲ್ಲಿ ತನಕ ಊಟ ಬಿಡೋದು ಅಥವಾ ಸ್ಕಿಪ್ಪಿಂಗ್ ಆಫ್ ಅ ಮೀಲ್ಸ್ ಮಾಡೋದ್ರಿಂದ ಅಡ್ಡ ಪರಿಣಾಮದ ಬಗ್ಗೆ ನಾನು ತಿಳಿಸ್ಕೊಟ್ಟೆ. ನೀವು ಏನಾದರೂ ಈ ಸ್ಕಿಪ್ಪಿಂಗ್ ಆಫ್ ಅ ಮೀಲ್ಸ್ ಮಾಡ್ತಾ ವೆಯ್ಟ್ ಲಾಸ್ ಮಾಡ್ಕೊಳೋ ಪ್ಲ್ಯಾನಲ್ಲಿ ಅಥವಾ ಪ್ರೋಗ್ರಾಮಲ್ಲಿ ಏನಾದರೂ ಇದ್ದರೆ ಒಂದು ಕ್ಷಣ ಯೋಚನೆ ಮಾಡಿ ಈ ಡಯಟ್ನ ಫಾಲೋ ಮಾಡೋದು ಉತ್ತಮ. ಇಲ್ಲ ಆಹಾರ ತಜ್ಞರ ಕನ್ಸಲ್ಟ್ ಮಾಡಿ ನೀವು ಈ ಡಯಟ್ನ ಫಾಲೋ ಮಾಡಬೇಕಾ ಅಥವಾ ಬೇಡ ಅಂತ ತಿಳಿದು ಫಾಲೋ ಮಾಡೋದು ಉತ್ತಮ. ಸೊ ಇಲ್ಲಿ ತನಕ ನಾನು ಸ್ಕಿಪ್ಪಿಂಗ್ ಆಫ್ ಮೀಲ್ಸ್ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ, ಇದು ತಪ್ಪೋ ಅಥವಾ ಸರಿನೋ ಅಂತ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಿತ್ ಮತ್ತು ಫ್ಯಾಕ್ಟ್ ಬಗ್ಗೆ ಮಾತಾಡೋಣ. ಅಲ್ಲಿವರೆಗೂ ನೋಡ್ತಾ ಇರಿ ayushtv. ನಮಸ್ಕಾರ.